AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ರು ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ರು ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ರು ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.
AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕೋ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕೋ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕೋ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ರು ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ. AICC ಅಧ್ಯಕ್ಷ Mallikarjun Kharge ಅವರು ಕೂಡ ಬೆಂಗಳೂರಿಗೆ ಬಂದಿದ್ದು ಇದೇ ಕಾರಣಕ್ಕೆ. ಹೇಗಾದ್ರೂ ಮಾಡಿ ಹಠಕ್ ಬಿದ್ದಿರುವ DK Shivakumar ಅವನ್ನ ಶಾಂತಗೊಳಿಸಬೇಕು, Congress ಪಾಳ್ಯದಲ್ಲಿರುವ ಈ ಕುರ್ಚಿ ಕಲಹಕ್ಕೆ ಬ್ರೇಕ್ ಹಾಕಬೇಕು ಅಂತ. ಆದ್ರೆ Mallikarjun Kharge ಅವರು ಇರುವ ಸಂದರ್ಭದಲ್ಲೇನೆ ಕೆಸಿ ವೇಣುಗೋಪಾಲ್ ಅವರು ಕೂಡ ಆಗಮಿಸ್ತಿರೋದನ್ನ ನೋಡಿದ್ರೆ Mallikarjun Kharge ಅವರ ಸಂಧಾನ ಸೂತ್ರ ಸಕ್ಸಸ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ವಿಫಲವಾಯ್ತಾ ಹಾಗಾದ್ರೆ AICC ಅಧ್ಯಕ್ಷರ ಸಂಧಾನ ಸೂತ್ರ? ಸಿಎಂ ಡಿಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುವ ಸಲುವಾಗಿಯೇ ಇದೀಗ ಕೆಸಿ ವೇಣುಗೋಪಾಲ್ರು ಬರೋದು ಅನಿವಾರ್ಯವಾಯ್ತಾ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳ ಸಂಪೂರ್ಣ ಮಾಹಿತಿಯನ್ನ ಕೆಸಿ ವೇಣುಗೋಪಾಲ್ ಸಂಗ್ರಹಿಸುವವರಿದ್ದಾರೆ. ಹಿರಿಯ ನಾಯಕರಿಂದ ಮಾಹಿತಿಯನ್ನ ಸಂಗ್ರಹಿಸಿ ಇದೇ ಮಾಹಿತಿಯನ್ನ ರಾಹುಲ್ ಗಾಂಧಿ ಅವರಿಗೆ ತಲುಪಿಸುವವರಿದ್ದಾರೆ ಅನ್ನೋ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗ್ತಾ ಇದೆ.